ನಮಸ್ಕಾರ. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅಂತ ಗಾದೆನೇ ಇದೆ. ಆದರೆ ಆ ಗಂಡ ಹೆಂಡತಿಯ ಜಗಳ ವಿಪರೀತಕ್ಕೆ ಹೋದಾಗ ವಿಚ್ಛೇದನದವರೆಗೂ ಹೊರಟು ಹೋಗ್ಬಿಡುತ್ತೆ. ಒಂದನ್ನು ತಿಳ್ಕೊಳ್ಳಿ, ಗಂಡ ಹೆಂಡತಿಯ ಮಧ್ಯೆ ಆಗಾಗ ಜಗಳ ಆಗ್ತಿದೆ ಅಂದರೆ ಅವರಿಬ್ಬರ ಮಧ್ಯೆ ಪ್ರೀತಿ ಇದೆ ಅಂತ ಅರ್ಥ. ನಾವು ಯಾರನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತೀವೋ ಅವರ ಮೇಲೆ ಕೋಪ ಬರುವುದು ಸಹಜ. ಹಾಗಾಗಿ ಪ್ರಪಂಚದ ಎಲ್ಲ ದಂಪತಿಗಳ ಮಧ್ಯೆ ಜಗಳ ಇದ್ದೇ ಇರುತ್ತದೆ. ಹಾಗಾಗಿ ಮನಸ್ತಾಪ ಬಂದಾಗ, ಜಗಳವಾದಾಗ ನೀವಿಬ್ಬರೇ ಮನಸ್ಸು ಇಚ್ಛೆ ಕೂಗಾಡಿಬಿಡಿ, ಗಂಟಲು ಹರಿಯುವವರೆಗೆ ಕಿರ್ಚಿಬಿಡಿ, ಸಮಾಧಾನ ಆಗ್ಬಿಡಿ. ಆದರೆ ಯಾರೊಬ್ಬರನ್ನ ಮಧ್ಯದಲ್ಲಿ ಬಿಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾವಾಗ ಮೂರನೆಯ ವ್ಯಕ್ತಿ ಪ್ರವೇಶ ಆಗುತ್ತೋ ಆಗ ಅವರಿಬ್ಬರ ಭಾವನೆಗಳು ಘಾಸಿ ಆಗ್ಬಿಡುತ್ತವೆ, ಇಬ್ಬರ ಮಧ್ಯೆ ಅಂತರ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಯಾರೊಬ್ಬರನ್ನೇ ಆಗಲಿ, ಅಂದರೆ ನಮ್ಮ ತಂದೆ ತಾಯಿಗಳನ್ನೇ ಆಗಲಿ ಅಥವಾ ನಮ್ಮ ಮಕ್ಕಳನ್ನೇ ಆಗಲಿ ಬಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿನಲ್ಲಿ ಏನು ಅನುಮಾನಗಳಿದೆ, ಏನು ನೋವಿದೆ, ಎಲ್ಲವನ್ನ ಆ ಜಗಳದಲ್ಲಿ ಹೊರಗಡೆ ಹಾಕ್ಬಿಡಿ, ಕಕ್ಕಬಿಡಿ. ಆಗ ಮನಸ್ಸು ಹಗುರವಾಗಿಬಿಡುತ್ತೆ. ಯಾತಕ್ಕಾಗಿ ನನ್ನ ಗಂಡ ಈ ರೀತಿ ಮಾಡ್ದ, ಯಾತಕ್ಕಾಗಿ ನನ್ನ ಹೆಂಡತಿ ಈ ರೀತಿ ಮಾಡಿದ್ಲು ಅನ್ನೋದು ಮನವರಿಕೆ ಆಗ್ಬಿಡುತ್ತೆ. ಯಾವಾಗ ಮೂರನೆಯ ವ್ಯಕ್ತಿ ಪ್ರವೇಶ ಆಗುತ್ತೋ ಅಥವಾ ನಾವು ಜಗಳವಾದ ನಂತರ ನಮ್ಮ ಸ್ನೇಹಿತರೆ ಅಥವಾ ನಮ್ಮ ಸಂಬಂಧಿಕರಿಗೆ ಫೋನ್ ಮಾಡಿ ಹೀಗಾಗೋಯ್ತು ಹಾಗಾಗೋಯ್ತು, ನಾನೇನು ಮಾಡಲಿ, ನೆಕ್ಸ್ಟ್ ಏನು ನಾನು ಆ್ಯಕ್ಷನ್ ತಗೊಳ್ಳಿ, ಇವೆಲ್ಲ ಕೇಳ್ಕೊಳಕ್ಕೆ ಹೋಗಬೇಡಿ. ಅವರ ಉಪಯುಕ್ತ ಸಲಹೆಗಳು ನಮಗೆ ಪೆಟ್ಟುಗಳಾಗ್ಬಿಡುತ್ತೆ. ಯಾರ ಸಲಹೆನೂ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಯಾಕಂದರೆ ಗಂಡ ಹೆಂಡತಿಯ ಮಧ್ಯ ಮಧ್ಯದಲ್ಲಿ ಒಂದು ಹೇಳತೀರದ ಅವಿನಾಭಾವ ಸಂಬಂಧ ಇರುತ್ತೆ ರೀ. ಹೇಳತೀರದಂತಹ ಒಂದು ಭಾವನೆಗಳ ಬೆಸುಗೆ ಇರುತ್ತೆ. ಆ ಬೆಸುಗೆ ಅವರಿಬ್ಬರು ಬೆಸ್ತಿರುತ್ತಾರೆ. ಬೇರೆಯವರು ಅದನ್ನು ಬಿರುಕು ಬಿಡೋದಕ್ಕೆ ಅವಕಾಶ ಮಾಡಿಕೊಟ್ಬಿಡ್ತಾರೆ. ನಾವು ಎಲ್ಲೋ ಒಳ್ಳೇದು ಮಾಡ್ತಿದ್ದೀವಿ, ಇವರಿಬ್ಬರನ್ನ ಒಂದುಗೂಡಿಸ್ತಿದ್ದೀವಿ ಅನ್ನೋ ಹಂತದಲ್ಲಿ ನಾವು ಯೋಚನೆ ಮಾಡೋದಕ್ಕೋಗಿ ಅವರಿಬ್ಬರ ಮಧ್ಯೆ ಅಂತರವನ್ನು ಜಾಸ್ತಿ ಮಾಡಿಬಿಡ್ತೀವಿ. ಹಾಗಾಗಿ ಗಂಡ ಹೆಂಡತಿಯ ಜಗಳ ಏನೇ ಇದ್ದರೂ ಪರಸ್ಪರರು ಕೂತು ಮಾತನಾಡ್ಕೊಳ್ಳಿ ಅಥವಾ ಜಗಳ ಆಡ್ಕೊಳ್ಳಿ. ಏನೇ ಇದ್ದರೂ ಅನುಮಾನಗಳಿಗೆ ಉತ್ತರವನ್ನು ಮುಕ್ತವಾಗಿ ಕೊಟ್ ಕೊಟ್ಕೊಳ್ಳಿ. ಯಾಕೆ ಅಂದರೆ ಸಂಸಾರದ ರಥವನ್ನು ಎಳಿಬೇಕಾದ್ರೆ ಎರಡೂ ಚಕ್ರಗಳು ಅತಿ ಮುಖ್ಯ ಆಗಿರುತ್ತವೆ. ಕೇವಲ ಒಂದು ಚಕ್ರದಲ್ಲಿ ಗಾಡಿ ಸಾಗೋದಿಲ್ಲ ಅಲ್ವಾ? ಹಾಗಾಗಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ನೀವೇ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮಗೆ ವಿಶ್ಲೇಷಣೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.